ಅವ್ನ್ ಅಜ್ಜಿನ ಬಡಿಯಲೇ. ಅಣ್ಣ ಇವತ್ತು ಬೆಳಗ್ಗೆ ಎದ್ದಿದ್ದೆ ಲೇಟು, ಮನೇಲೆ ಕಾಫಿ ಕಾಯಿಸಿದ್ರು. ಮನೇಲೆ ಕಾಫಿ ಕುಡ್ಕೊಂಡು ಹೊಲ್ದತ್ರ ಹೋದೆ. ನಮ್ಮ ಅಣ್ಣನ ಮಗ ಚಿಕ್ಕವನಾದ್ರೂ ಕೆಲಸ ಮಾತ್ರ ಚೆನ್ನಾಗೇ ಮಾಡ್ತಾ ಇದ್ದ. ನಮ್ಮಪ್ಪ ಮತ್ತು ನಮ್ಮಮ್ಮ ಇಬ್ಬರು ಸೇರಿ ಕಡ್ಡಿ ನಾಟಿ ಮಾಡ್ತಾಯಿದ್ರು. ಪಕ್ಕದ ಹೊಲಕ್ಕೆ ನೀರು ಬಿಡಬೇಕಿತ್ತು, ನಾನು ನೀರು ಬಿಡ್ತಾ ಇದ್ದೆ. ನಾಟಿ ಕಡ್ಡಿ ಖಾಲಿಯಾಗೋವೆ ಅಂದ್ಬಿಟ್ಟು ಮನೆ ಹತ್ರದಿಂದ ಇದ್ದ ಕಡ್ಡಿಯನ್ನು ಹೊಲ್ದತ್ರ ತಗೊಬಂದು ಹಾಕಿ, ಆಮೇಲೆ ನಮ್ಮ ಹುಲಿ ಸಾಹೇಬ್ರು ಕೂಡ ಜಾಯ್ನ್ ಆದರು. ಅವ್ನ ಕಡ್ಡಿ ನೆಟ್ಟಿದ ಫೋರ್ಸ್ಗೆ ಕಡ್ಡಿಗಳೇ ಖಾಲಿ ಆಗೋದು. ಆಮೇಲೆ ಅದೇ ಪಂಜರವ ತಲೆ ಮೇಲೆ ಹೊತ್ಕೊಂಡು ಶಿಸ್ತು ಇನ್ನೇನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಹೋಯ್ತಾ ಇದ್ದೆ. ಅವಾಗ ನಮ್ಮ ಹುಲಿ ನಡಿ ಕಡ್ಡಿ ತಗೊಬರೋಣ ಅಂತ ಕರ್ಕೊಂಡು ಹೋಗ್ಬಿಟ್ಟು ಕಡ್ಡಿ ತಗೊಬಂದು, ನಮ್ಮಮ್ಮ ನಾಗಮಂಗಲದಲ್ಲಿ ಕೆಲಸ ಐತೆ ನಡಿ ಹೋಗಿ ಬರೋಣ ಅಂತ ಕರ್ಕೊಂಡು ಹೋದ್ರು. ನಾಗಮಂಗಲದಲ್ಲಿ ಕೆಲಸ ಮುಗಿಸ್ಕೊಂಡು ಶಿಸ್ತಾಗಿ ಊರಿಗೆ ಬಂದು, ಊರಿಗೆ ಬಂದು ನೋಡ್ತೀನಿ ಹೊಲ್ದತ್ರ ಹೋಗ್ಬೇಕಿತ್ತು. ಹೊಲ್ದತ್ರ ಹೋಗಿ ನೋಡ್ಕೊಂಡು ಹಂಗೆ ತೋಟದೊಳಗಡೆ ತೆಂಗಿನ ಮರಗಳನ್ನು ನೋಡ್ಕೊಂಡು ತೋಟದೊಳಗಡೆ ಒಂದು ರೌಂಡ್ ಹಾಕ್ತೆ. ಆಮೇಲೆ ನಮ್ಮ ಮಚ್ಚ ಫೋನ್ ಮಾಡಿದ, ಬಾ ಹೊಲ್ದತ್ರ ಅಂತವ. ಅಲ್ಲೋಗಿ ನೋಡ್ತೀನಿ ಅವನು ಔಷಧಿ ಕ್ಯಾನ್ ತೊಳೆದ್ರಲ್ಲಿ ಬ್ಯುಸಿಯಾಗಿದ್ದ. ಅವ್ನು ಡಿಸ್ಟರ್ಬ್ ಮಾಡಬಾರ್ದು ಅಂದ್ಬಿಟ್ಟು ಶಿಸ್ತಾಗಿ ನಾನು ಮನೆ ಕಂಡು ಬಂದೆ. ಹಂಗೆ ಬೇಜಾರಾಗಬಾರ್ದು ಅಂತ ಊರೊಳಗಡೆ ಹೋಗಿ ನಮ್ಮ ಹುಡುಗರ ಜೊತೆ ಅಷ್ಟು ಟೈಮ್ ಪಾಸ್ ಮಾಡಿ ಶಿಸ್ತಾಗಿ ಮನೆಗೆ ಬಂದು ಇವತ್ತಿನ ಜೀವನ ಇಷ್ಟೇ ಅಂತವ ಎಲ್ಲರಿಗೂ ಬಾಯ್ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.